ಓಂ ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ. ಕ್ರೋಧಂ ಲೋಭಂ ಮೋಹಂ ತ್ಯಕ್ತ್ವಾತ್ಮಾನಂ ಪಶ್ಯತಿ ಸೋಹಂ. ಆತ್ಮಜ್ಞಾನವಿಹೀನಾ ಮೂಢಾಃ ತೇ ಪಚ್ಯಂತೆ ನರಕನಿಗೂಢಾಃ. ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿರೂಪಮಜಸ್ರಂ ಜ್ಞೇಯಂ ಸಜ್ಜನಸಂಗೇ ಚಿತ್ತಂ ಧ್ಯೇಯಂ ದೀನಜನಾಯ ಚ ವಿತ್ತಂ. ಭಜ ಗೋ. ನಿನ್ನೆ ಲೋಭ ಅನ್ನುವಂಥ ಹೇಳ ಪದಕ್ಕೆ ಒಂದು ಶ್ಲೋಕ ಹೇಳಿದೆ, ಮರ್ತೋಯ್ತು ಅಂತ ಜ್ಞಾಪಕ ಬಂತು. ಲೋಭಾನಿ ಪಾಪಾನಿ ಮೂಲಾನಿ, ಲೋಭಾನಿ ಪಾಪಾನಿ ಮೂಲಾನಿ ರಸಮೂಲಾನಿ ವ್ಯಾಧಯಃ, ರಸಮೂಲಾನಿ ವ್ಯಾಧಯಃ, ಇಷ್ಟಮೂಲಾನಿ ದುಃಖಾನಿ, ಇಷ್ಟಮೂಲಾನಿ ದುಃಖಾನಿ ತ್ರೀಣಿ ತ್ಯಕ್ತ್ವಾ ಸುಖೀ ಭವ, ತ್ರೀಣಿ ತ್ಯಕ್ತ್ವಾ ಸುಖೀ ಭವ. ಲೋಭಾನಿ ಮೂಲಾನಿ ಪಾಪಾನಿ ರಸಮೂಲಾನಿ ವ್ಯಾಧಯಃ. ಆಮೇಲೆ ಇಷ್ಟಮೂಲಾನಿ ದುಃಖಾನಿ ತ್ರೀಣಿ ತ್ಯಕ್ತ್ವಾ. ಸರಳವಾಗಿದೆ. ನಮ್ಮ ದುಃಖ ಎಲ್ಲಿದೆ ಅಂದರೆ ಲೋಭಾನಿ ಮೂಲಾನಿ ಪಾಪಾನಿ. ಪಾಪದಲ್ಲಿದೆ ಲೋಭ ಅಥವಾ ಲೋಭದಲ್ಲಿದೆ ಪಾಪ. ಲೋಭಿಯಾದವನಿಗೆ ಪಾಪ ನಿಶ್ಚಯ ಅಂತ ನೆನ್ನೆ ನೋಡಿ ಆಯಿತು. ರಸಮೂಲಾನಿ ವ್ಯಾಧಯ. ರಸ ಅಂದರೆ ರುಚಿ ಅಂತ ಅರ್ಥ. ಬಾಯ ರುಚಿಯಲ್ಲಿ ರೋಗ ಇದೆ ಅಂತ. ಸಿಹಿ ಪದಾರ್ಥವನ್ನು ತಿಂತಾ ಇದ್ದರೆ ತಿಂತಾನೆ ಇರಬೇಕು, ಆಮೇಲೆ ಹೊಟ್ಟೆ ದಪ್ಪ ಆಗತ್ತೆ, ಶು ಸಕ್ಕರೆ ಕಾಯಿಲೆ ಶುಗರ್ ಬರುತ್ತೆ. ಆಮೇಲೆ ಇಷ್ಟಮೂಲಾನಿ ದುಃಖಾನಿ, ಆಸೆ ಇರೋದ್ರಿಂದ ದುಃಖ ಅಲ್ಲೇ ಇದೆ. ತಸ್ಮಾತ್ ತ್ರೀಣಿ ತ್ಯಕ್ತ್ವಾ ಸುಖೀ ಭವ. ಸಂತೋಷವಾಗಿರ್ಬೇಕಾ, ರುಚಿ ಪದಾರ್ಥವನ್ನು ತಿನ್ಬೇಡ, ಲೋಭದಲ್ಲಿ ರೋಭವೃತ್ತಿ ಇಟ್ಕೊಳ್ಬೇಡ, ಆಮೇಲೆ ಜಾಸ್ತಿ ಆಸೆಗಳನ್ನ ಇಟ್ಕೊಳ್ಬೇಡ. ಇಟ್ಕೊಂಡ್ಯಾ ನೀನು ಲೋಭಿ, ತಸ್ಮಾತ್ ನರಕಮೇವ ಅಂತ ನೆನ್ನೆ ನೋಡಿದ್ವಿ. ಈಗ ಇವತ್ತಿನ ಶ್ಲೋಕ ಏನು? ಸುಖತಃ ಕ್ರಿಯತೆ ರಾಮಾಭೋಗಃ
रामाभोगः
ಪಶ್ಚಾದ್ಧಂತ ಶರೀರೇ ರೋಗಃ
पश्चादन्तशरीरे रोगः।
ಯದ್ಯಪಿ ಮ ಯದ್ಯಪಿ ಲೋಕೆ ಮರಣಂ ಶರಣಂ
यद्यपि लोके मरणं शरणं
ತದಪಿ ನ ಮುಂಚತಿ ಪಾಪಾಚರಣಂ.
तदपि न मुञ्चति पापाचरणम्।
ಸುಖತಃ ಕ್ರಿಯತೆ ರಾಮಾಭೋಗಃ ಪಶ್ಚಾತ್ ಪಶ್ಚಾದ್ಧಂತಶರೀರೇ ರೋಗಃ ಯದ್ಯಪಿ ಲೋಕೆ ಮರಣಂ ಶರಣಂ ತದಪಿ ನ ಮುಂಚತಿ ಪಾಪಾಚರಣಂ.
सुखतः क्रियते रामाभोगः पश्चादन्तशरीरे रोगः। यद्यपि लोके मरणं शरणं तदपि न मुञ्चति पापाचरणम्।
ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ. ಇದು ಈ ಶ್ಲೋಕವನ್ನು ನೋಡಿದ್ದೀವಿ. ಎಲ್ಲಿ ನೋಡಿದ್ದೀವಿ? ಮೂರನೇ ಶ್ಲೋಕದಲ್ಲಿ ನೋಡಿದ್ದೀವಿ. ರಾಮಾಭೋಗ, ರಾ ರಮಾ ಆಭೋಗ ಅಲ್ಲ, ರಾಮಾಭೋಗ ಹಾಗೂ ತಗೊಳ್ಬೋದು ಅರ್ಥ. ಇಂದ್ರಿಯ ಸುಖ. ರಾಮಾಭೋಗ ಅಂದರೆ ರಾಮ ಅಂದರೆ ಇಂದ್ರಿಯ, ಭಗವಂತನಿಗೂ ರಾಮ ಅಂತ ಹೆಸರು. ಅಂದರೆ ಯೋಗಿಗಳು ಯಾವುದರಲ್ಲಿ ರಮಿಸ್ತಾರೋ ರಮಂತೆ ಇತಿ ರಾಮಃ ಸುಖ ಅಂತ. ಇಲ್ಲಿ ರಾಮ ಅಂತಂದರೆ ಇಂದ್ರಿಯ ಅಂತ. ಸುಖತಕ್ರಿಯತೆ ರಾಮಾಭೋಗ, ರಾಮಾಭೋಗ, ರಾಮಾಭೋಗ ಇಂದ್ರಿಯ ಸುಖ. ಇಲ್ಲಿ ರಾಮ ಅಂದರೆ ಸ್ತ್ರೀ ಅಂತ. ಇಲ್ಲಿ ರಾಮ is equal to ಸ್ತ್ರೀ. ಸ್ತ್ರೀ ಸುಖದಲ್ಲಿ ಎಷ್ಟು ಅಂತ ಆಸೆ ಪಡ್ತೀಯಾ, ಯಾಕೆ ನಿನಗೆ ಆ ಮೋಹ? ಮೂರನೇ ಶ್ಲೋಕದಲ್ಲಿ ಡೀಟೈಲಾಗಿ ನೋಡಿದ್ದೀವಿ, ಮತ್ತೆ ಇಲ್ಲಿ ನಾನು ಉದ್ಧರಿಸಲ್ಲ. ಸುಖತ ಕ್ರಿಯತೆ ರಾಮಾಭೋಗ. ಸರಿ, ಇದು ಇದೆಲ್ಲ ಎಲ್ಲಿ ಹಾಕಬೇಕು ಗೊತ್ತಾ? ಇಲ್ಲಿ ಏಟು ಸಲ ಬರುತ್ತಲ್ವ, ಅಲ್ಲಿ ಈ ಶ್ಲೋಕವನ್ನು ಹಾಕಬೇಕು. ಅಂದರೆ ಆ ಭಾಷೆಯಲ್ಲಿ ಹಾಕಬೇಕು. ಈ ಸ್ಯಾನ್ಸ್ಕ್ರಿಟಲ್ಲಿ ಹಾಕಿದ್ರೆ ಏನೋ ಬರೆದಿದ್ದಾರೆ ಅನ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲೆಲ್ಲ ಹಾಕಬೇಕೇನೋ. ಸ್ತ್ರೀ ಸುಖದಲ್ಲಿ ಎಷ್ಟು ಅಂತ ಅನುಭವಿಸ್ತೀನಿ ನೀನು ಅಂದರೆ ದುಷ್ಟರಿಗೆ ಹೇಳಿರುವಂತಹ ಶ್ಲೋಕ, ಎಲ್ಲರಿಗೂ ಅಲ್ಲ ಇದು, ದುಷ್ಟರಿಗೆ ಹೇಳಿರುವಂತಹದ್ದು. ಅದೊಂದು ಇಲ್ಲಿ ಪ್ರತ್ಯೇಕವಾಗಿ ಸ್ತ್ರೀ ಅಂತ ಇದ್ರೂ ಇಂದ್ರಿಯ ಸುಖ ಅಂತ ತಗೊಳ್ಬೋದು. ಯಾಕಂದರೆ ರಾಮ ಅನ್ನುವಂಥ ಇಂದ್ರಿಯವನ್ನು ಸುಖವನ್ನು ಹೇಳೋದ್ರಿಂದ ಶುರುನಲ್ಲಿ ನಿನಗೆ ಆಸಕ್ತಿ ಇರುತ್ತೆ, ಒಳ್ಳೆ ಆಹಾರವನ್ನು ತಿನ್ನಬೇಕು. ಇವಾಗ ಒಂದು ಕಾಂಟ್ಯಾಕ್ಟ್, ಒಂದು ಕಣ್ಣು ಒಂದು ರೂಪವನ್ನು ನೋಡ್ತಿದ್ದಾಗ, ಇಷ್ಟವಾದ ನೋಡ್ತಿದ್ದಾಗ ಅದೊಂದು ವಿಷಯ ಸುಖ. ಆ ಕಿವಿ ಒಳ್ಳೆ ನನ್ನ ನನಗೆ ಬೇಕಾಗಿರುವಂಥ ಮಾತನ್ನೇ ಕೇಳ್ತಿದ್ರೆ ವಿಷಯ ಸುಖ. ನಾಲ್ಗೆ ರುಚಿಯಾದ ಆಹಾರವನ್ನು ತಿಂದರೆ ವಿಷಯ ಸುಖ. ಚರ್ಮ ಈ ಅನ್ಯ ಅನ್ಯ ಆಪೋಸಿಟ್ ಜೆಂಡರ್ನ ಮುಟ್ಟಿದ್ರೆ ಅನ್ಯ ಸುಖ ಅಲ್ವಾ? ಇವಾಗ ನಾರ್ಮಲಾಗಿ ಸೇಮ್ ಲಿಂಗವನ್ನು ಮುಟ್ಟಿದ್ರೆ ನಿಮ್ಗೇನು ಸುಖ ಆಗುತ್ತಾ? ಅನ್ಯ ಲಿಂಗವನ್ನು ಮುಟ್ಟಿದ್ರೆ ತಾನೇ, ಅದಕ್ಕೆ ತಾನೇ ಜನ ಜನ್ಮ ಜನ್ಮ ಒದ್ದಾಡೋದು ಯಾತಕ್ಕೆ? ಪುರುಷನಿಗೆ ಸ್ತ್ರೀಯ ಸುಖ ಬೇಕು, ಸ್ತ್ರೀಗೆ ಪುರುಷ ಸುಖ ಬೇಕು ಅನ್ನೋದಿಲ್ಲ. ಶುರು ಆಗದೆ ಟಚ್ಚಿಂದ ತಾನೆ, ಸ್ಪರ್ಶದಿಂದ ತಾನೆ ಅಲ್ವಾ? ತಾಯಿ ಮಗ ಅಥವಾ ತಾಯಿ ಮಗಳ ಸಂಬಂಧ, ಅಪ್ಪ ಮಗ ಅಪ್ಪ ಮಗಳ ಸಂಬಂಧ ಓಕೆ, ಅದು ಒಂಥರ ಮಾತೃತ್ವ ಪಿತೃತ್ವ ಒಂದು ಗೌರವ ಅದನ್ನೆಲ್ಲ ಬರುತ್ತೆ. ಆದರೆ ಈ ಕಾಮದ ಸುಖ ಅಲ್ಲಿ ಬರಲ್ಲ, ಅಲ್ಲಿ ಆದರತೆ ಬರುತ್ತೆ ತಂದೆ ತಾಯಿ ಹತ್ರ. ಆದರೆ ಕಾಮದ ಸುಖ ಎಲ್ಲಿ ಬರುತ್ತೆ? ಅಲ್ಲಿ ಬರಲ್ಲ, ಇಲ್ಲಿ ಈ ಸ್ತ್ರೀ ಹತ್ರ, ಅಂದರೆ ಹೆಂಡತಿ ಹತ್ರ, ಗಂಡನ ಹತ್ರ ಬರುತ್ತೆ. ಅದಕ್ಕೋಸ್ಕರ ನೀನು ಇಷ್ಟೆಲ್ಲ ಒದ್ದಾಡ್ತಿಲ್ಲ, ಕೊನೆಗೆ ನಿನಗೇನು ತಂತದು? ಪಶ್ಚಾತ್, ಇಷ್ಟೆಲ್ಲ ಅನುಭವಿಸಾದ್ಮೇಲೆ ದಂತ ಅಲಾಸ್, ಅಯ್ಯೋ ಹಂತ, ಪಶ್ಚಾತ್ ಅಂತ ತಗೊಳ್ಬೋದು, ಇಲ್ಲಿ ಧಾ ಹಾಕಿರೋದ್ರಿಂದ ಪಶ್ಚಾತ್ ಹಂತ. ಇಷ್ಟು ಸ್ತ್ರೀ ಸುಖವನ್ನು ಅನುಭವಿಸಬೇಕು ಅಂತ ಮಾಡಿಕೊಂಡು, ಅಥವಾ ಯಾವುದೇ ಇಂದ್ರಿಯ ಸುಖವನ್ನು ಅನುಭವಿಸಬೇಕು ಅಂತ ಮನಸ್ಸಿನಲ್ಲಿ ಆ ವೃತ್ತಿಗಳನ್ನ ಇಟ್ಕೊಂಡು ನೀನು ಅನುಭವಿಸಿದೆ, ಕೊನೆಗೇನು ತಂತು ನಿನಗೆ ಅದು ಸುಖ ಕೊಡ್ತಾ? ಹಂತಹ ಪಶ್ಚಾತ್ ರೋಗ ಏವ ಭವತಿ ತಾನೇ. ಪಶ್ಚಾದ್ಹಂತ ಶರೀರೇ ರೋಗ, ಶರೀರದಲ್ಲಿ ಬೇಡದೇ ಇರುವಂಥ ರೋಗ ಬಂತು. ಗೀತಾ ಜ್ಞಾಪಕ ಬರ್ಬೇಕಿಲ್ಲ ನಿಮಗೆ. ಕೃಷ್ಣ ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳ್ತಾನಲ್ಲ, ಸಾತ್ವಿಕ ಸುಖ, ರಾಜಸ ಸುಖ, ತಾಮಸ ಸುಖ. ಎಷ್ಟನೇ ಶ್ಲೋಕದಲ್ಲಿ ಹೇಳ್ತಾನೆ ಅದು ನೀವು ಹೇಳಿ ಸ್ವಾಮಿ, ನಾವು ಬರ್ಕೊಳ್ತೀವಿ. ನನ್ನ ಪ್ರಕಾರ ಮೂವತ್ತ ಏಳನೇ ಶ್ಲೋಕದಲ್ಲಿ, ಮೂವತ್ತಾರು ಮೂವತ್ತೇಳನೇದು, ಯತ್ತದಗ್ರೇ ವಿಷಮಿವ ಪರಿಣಾಮೇ ಮೃತೋಪಮಂ ತತ್ಸುಖಂ ಸಾತ್ವಿಕಂ ಪ್ರೋಕ್ತಂ ಆತ್ಮಬುದ್ಧಿ ಪ್ರಸಾದಜಂ. ಏನು ಹೇಳ್ತಾನೆ ಅಂದರೆ ಕೃಷ್ಣ, ಸಾತ್ವಿಕ ಸುಖ ಏನು ಶುರುನಲ್ಲಿ ನಿಮಗೆ ಕಷ್ಟ ಕೊಡುತ್ತೆ. ಎತ್ತದಗ್ರೇ ವಿಷಮಿವ ಪರಿಣಾಮೇ ಸುಖೋ ಪರಿಣಾಮೇ ಅಮೃತೋಪಮಂ. ಯ ವೈರಾಗ್ಯವನ್ನು ಬೆಳೆಸ್ಕೊಂಡು ಜಪ ಮಾಡಪ್ಪ ಅಂತಂದರೆ ಎಷ್ಟು ಕಷ್ಟ ಅದು ನೋಡಿ. ಆದರೆ ಕಣ್ಮುಚ್ಚಬೇಕು, ಒಂದು ರೌಂಡ್, ಎರಡು ರೌಂಡ್, ಮೂರು ರೌಂಡ್ ಮಾಡ್ತಾನೆ ಇರಬೇಕು. ಸಾವಿರ ಮಾಡೋಷ್ಟರಲ್ಲಿ ಅಯ್ಯೋ ಕಣ್ಣು ತೆಗಿಯೋಣ ಅನ್ಸುತ್ತೆ ನಮಗೆ, ಆ ಕಡೆ ಈ ಕಡೆ ನೋಡೋಣ ಅನ್ಸುತ್ತೆ, ಫೋನ್ ಬಂತಾ ಅನ್ಸುತ್ತೆ, ಯಾವ್ದಾದ್ರು ಬಂದಿದೆಯಾ ಮೆಸೇಜ್ ಬಂದಿದೆಯಾ ಅಂತ ಅನ್ಸುತ್ತೆ, ತಂಬಲ್ಲಿ ಏಕಲವ್ಯನ ಥರ ಅದನ್ನು ಫಾರ್ವರ್ಡೋ ಏನೋ ಮೂವ್ ಮಾಡಬೇಕು ಅಂತ ಅನ್ಸುತ್ತೆ. ಸರಿ ಕಣ್ಬಿಟ್ಕೊಂಡೇ ನೋಡ್ತೀನಿ ಅಂತ, ಕಣ್ಬಿಟ್ಕೊಂಡೇ ಜಕ ಮಾ ಜಪ ಮಾಡ್ತೀನಿ ಅಂತ ಅನ್ಸುತ್ತೆ. ಆ ಕಡೆ ಏನಾರು ಇದೆಯಾ ಹೀಗೆಲ್ಲ ಅನ್ಸುತ್ತೆ. ಅಂದರೆ ಶುರುವಿನಲ್ಲಿ ವಿಷಮಿವ, ಆದರೆ ಮಾಡ್ತಾ ಮಾಡ್ತಾ ಬಂದಾಗ ಒಂದು ಐದು ಹತ್ತು ವರ್ಷ ಚೆನ್ನಾಗಿ ಏಕಾಗ್ರ ಚಿತ್ತರಾಗಿ ಜಪನೋ ಧ್ಯಾನನೋ ಮಾಡಿದಾಗ ಅಮೃತೋಪಮಂ, ಆಫ್ಟರ್ವರ್ಡ್ಸ್ ತದನಂತರಂ ಅಮೃತೋಪಮಂ. ಆಗ ನಿಮ್ಗೆ ಏನೇ ಡಿಸ್ಟ್ರಾಕ್ಷನ್ ಬಂದ್ರೂ ಹತ್ತು ವರ್ಷ ಮನಸ್ಸಿಗೆ ಚೆನ್ನಾಗಿಟ್ರೆ, ಹತ್ತು ವರ್ಷ ಹನ್ನೆರಡು ವರ್ಷ ಅಂದ್ಕೊಳ್ಳಿ, ತುಂಬ ಟ್ರೈನಿಂಗ್ ಚೆನ್ನಾಗಿ ಕೊಟ್ಬಿಟ್ರೆ ಆಮೇಲೆ ಮನಸ್ಸು ಆ ಕಡೆ ಈ ಕಡೆ ಎಲ್ಲ ಹೋಗಲ್ಲ.
ಹೇಗೆ ಈ ಕರುಗೆ ಬೆಳೀತಾ ಇದ್ದಾಗ ಗ್ರೇಸ್ ಮಾಡಬೇಕಂದ್ರೆ ಒಂದು ಇದು ಹಾಕ್ತೀವೋ, ತಂತಿ ಹಾಕ್ತೀವೋ, ಗ ಕರುಗಲ್ಲ ಮರಕ್ಕೆ, ಅದು ಬೆಳೀತಾ ಇದ್ದಾಗ ಒಂದು ಸಸಿ ಆಯಿತು, ಮ ಗಿಡ ಆಯಿತು, ಮರ ಆಗ್ತಿದ್ದಾಗ ಅದೊಂದು ಏನು ಬೌಂಡ್ರಿ ಕೊಟ್ಬಿಟ್ರೆ ನೇರ ಹಾಗೆ ಹೋಗುತ್ತೆ. ಬೌಂಡ್ರಿ ಇಲ್ಲ ಅಂದರೆ ಏನಾಗುತ್ತೆ, ಪ್ರಾಣಿಗಳು ಬಂದು ತಿಂದ್ಬಿಡುತ್ತೆ, ಇದು ವಕ್ರ ವಕ್ರವಾಗಿ ಬೆಳೆಯುತ್ತೆ. ಆಮೇಲೆ ಹೋಗಿ ನಾನು ಜಿಮ್ಗೆ ಹೋಗ್ತೀನಿ, ಅದೇನೋ ಏನೋ ಮಾಡ್ತೀನಿ, ಇವನು ಇವನು ಹೀಗಿದ್ದಾನೆ. ಪ್ರತಿಯೊಬ್ಬ ಮನುಷ್ಯ ನೋಡಿ ಇವಾಗ ಟೊಮೆಟೊ ಥರ ಇರ್ತಾರೆ, ಇಲ್ಲ ಮೂಲಂಗಿ ಥರ ಇರ್ತಾರೆ ಅಲ್ವಾ? ಹೆಣ್ಮಕ್ಳು ಹಾಗೆ, ಗಂಡು ಮಕ್ಕಳು ಹಾಗೆ. ಆಮೇಲೆ ಕೇಳಿದ್ರೆ ಏನು ಮಾಡ್ತಿದ್ಯಾ? ಜಿಮ್ಗೆ ಹೋಗ್ತಾ ಇದ್ದೀನಿ ಸ್ವಾಮಿ. ಆತಕ್ಕೆ ಸೌತೆಕಾಯಿ ಥರ ಆಗೋಕ್ಕೆ, ನೀಳ ಒಂದೇ ಥರ ಆಗೋಕ್ಕೆ, ಇಲ್ಲ ಹುರುಳಿಕಾಯಿ ಥರ ಆಗೋಕ್ಕೆ ಅಂತ. ಶುರುನಲ್ಲೇ ಇದ್ದಿದ್ರೆ ಶುರುನಲ್ಲೇ ಚೆನ್ನಾಗಿ ಅನುಭವಿಸ್ಬಿಟ್ರು, ತೆನ್ನೆ ಏನು ತಿನ್ನೋದೇನು, ಇಂದ್ರಿಯ ಸುಖ ಏನು ಅಲ್ವಾ? ಆಮೇಲೆ ನಾನು ಜಿಮ್ಗೆ ಹೋಗ್ತೀನಿ, ಯೋಗ ಮಾಡ್ತೀನಿ ಅಂತ ಶುರುನಲ್ಲೇ ಮಾಡಬೇಕಲ್ಲ. ಶುರುನಲ್ಲಿ ಮಾಡಲ್ಲ, ಯಾಕೆ? ಕಷ್ಟ ಅದು. ಅದು ಸ್ವಲ್ಪ ಮನಸ್ಸಿಗೆ ಆ ಕಷ್ಟ ಕೊಟ್ಬಿಟ್ರೆ ಆಮೇಲೆ ನಲವತ್ತೈವತ್ತಾದಮೇಲೆ ಈಸಿ, ವಯಸ್ಸಾದಮೇಲೆ. ಅದನ್ನೇ ಹೇಳ್ತಾರೆ ಸಾತ್ವಿಕ ಸುಖ. ಆದರೆ ರಾಜಸುಖ ಏನೋ, ಈ ಶ್ಲೋಕಕ್ಕೆ ರಾಜಸ ಸುಖ ಸೇರಿಸ್ಬೇಕು, ಸಾತ್ವಿಕ ಸುಖ ಸೇರಿಸ್ಬಾರ್ದು. ಮುಂದಿನ ಶ್ಲೋಕ ಮೂವತ್ತೆಂಟನೇದು ನನ್ನ ಪ್ರಕಾರ, ವಿಷಯೇಂದ್ರಿಯ ಸಂಯೋಗಾತ್ ಯತ್ತದಗ್ರೆ ಅಮೃತೋಪಮಂ ಪರಿಣಾಮೇ ವಿಷಮಿವ ತತ್ಸುಖಂ ರಾಜಸಂಸ್ಮೃತಂ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ವಿಷಯೇಂದ್ರಿಯ ಸಂಯೋಗಂ. ಇಲ್ಲೂ ಅದೇ ತಾನೆ, ಸುಖತಃ ಕ್ರಿಯತೆ ರಾಮಾಭೋಗ ಪಶ್ಚಾತ್ ಹಂತಃ ಶರೀರೇ ರೋಗ. ವಿಷಯ ಏನು ಹೇಳ್ತಿದ್ದಾನೆ ಅಲ್ಲಿ ಕೃಷ್ಣ, ವಿಷಯೇಂದ್ರಿಯ ಸಂಯೋಗಾತ್ ಎತ್ತದಗ್ರೇ ಮೃತೋಪಮಂ. ಆಹಾ, ಆಹಾರ ರುಚಿ ಪದಾರ್ಥ ಎಷ್ಟು ಚೆನ್ನಾಗಿದೆ, ಎಲ್ಲ ತಿನ್ನು, ಅಲ್ಲಿ ನೋಡಬೇಕು ನೋಡು, ಇದೆಲ್ಲ ಮಾಡು. ಆಮೇಲೆ ಏನಾಯಿತು, ಕನ್ನಡಕ ಗ್ಲಾಸ್ ಹಾಕು, ನೋಡಿ ನೋಡಿ. ಇವಾಗ ಹೇಳ್ತಾರಲ್ಲ ಮೊಬೈಲ್ ನೋಡಿ ನೋಡಿ ನೋಡಿ, ಸೈಕ್ಯಾಟ್ರಿಸ್ಟೆಲ್ಲ ಸೈಕ್ಯಾಟ್ರಿಸ್ಟ್ಗಳಿಗೆಲ್ಲ ಕೆಲಸನೇ ಕೊಡಬಾರ್ದು ನಾವು. ಸೈಕ್ಯಾಟ್ರಿಸ್ಟ್ ಸೈಕಾಲಜಿ ಎಲ್ಲ ಮಾಡಿ ಕೆಲಸನೇ ಕೊಡಬಾರ್ದು ಅವ್ರಿಗೆ. ನಮ್ಮಿಂದನೇ ನಾವು ನಮ್ಮ ಬಲಹೀನತೆ. ಶಂಕರಾಚಾರ್ಯರು ಬರೀತಾರೆ ಇದಕ್ಕೆ ವಿಷಮಿವ ಅಂತಂದ್ರೆ ಪ್ರಜ್ಞಾ ತೇಜೋ ಪ್ರಜ್ಞಾ ಬಲ ಪ್ರಜ್ಞಾ ತೇಜ ಉತ್ಸಾಹಹೀನಮಂತೇನೋ ಬರೀತಾರೆ ಅಲ್ವಾ? ಈ ವಿಷಯೇಂದ್ರಿಯಗಳಲ್ಲೇ ಹೋಗ್ತಿದ್ರೆ, ಮೊಬೈಲಲ್ಲೇ ಮನಸ್ಸಿಟ್ಕೊಂಡ್ರೆ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಆದಾಗ ಮತ್ತೆ ಆ ಬೆಳಕೆ ಕಾಣುತ್ತೆ ನಿಮಗೆ. Because eyes are used to seeing light, ಈ ಮೊಬೈಲ್ ಲೈಟ್. ಅದಕ್ಕೆ ಏನು ಹೇಳ್ತಾರೆ ಇವರು ಮನೋತಜ್ಞರೆಲ್ಲ, ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಅರ್ಧ ಮುಕ್ಕಾಲು ಗಂಟೆ ಲೈಟ್ ಆಫ್ ಮಾಡಿಬಿಡಿ, ಈ ಲೈಟನ್ನ ಆಫ್ ಮಾಡಿ. ಅವಾಗೇನಾಗುತ್ತೆ, ಈ ಲೈಟನ್ನ ಆಫ್ ಮಾಡಿ ಮೊಬೈಲು ನೋಡಬೇಡಿ. ನಾವು ಈ ಲೈಟ್ ಆಫ್ ಮಾಡಿಬಿಟ್ಟಿರ್ತೀವಿ, ಮೊಬೈಲ್ ನೋಡಿರ್ತೀವಿ, ಅದು ತುಂಬ ಹತ್ತಿರ ಇರುತ್ತೆ ಕಣ್ಣಿಗೂ. ನೀವು ಕಣ್ಣು ಮುಚ್ಚಿದಾಗ ಬ್ರೈಟಾಗಿ ಕಾಣುತ್ತೆ. ಅವಾಗೇನಾಗುತ್ತೆ, ಸ್ಟ್ರೈನ್ ಆನ್ the nerves. ಆಮೇಲೆ ನಿಮಗೆ ಹತ್ತಿ ಡಿಸ್ಟರ್ಬ್ಡ್ ಸ್ಲೀಪ್. ಸರಿಯಾಗಿ ಮಲ್ಗಿ ಎರಡೂವರೆ ಮುಕ್ಕಾಲು ಮೂರು ಗಂಟೆಗೆಲ್ಲ ಹೇಳೋದು ಯಾತಕ್ಕೆ? ಮಲ್ಕೊಂಡೆ ಇವನು ಹೀಗೆ ನೋಡ್ತಿರ್ತಾನೆ, ಇವನು ಕೂತ್ಕೊಂಡು ಕಣ್ಣು ಮೇಲೆ ನೋಡ್ತಿರ್ತಾನೆ ಧ್ಯಾನದಲ್ಲಿ, ಅದೊಂದು. ಇವಾಗ ಮೊಬೈಲು ಮಲ್ಕೊಂಡು ಹೀಗೆ ನೋಡ್ತಿರ್ತಾನೆ, ಅಂದರೆ ಇವನು ಸ್ಟ್ರೈಟಾಗಿ ನೋಡಬಾರ್ದು ಅಂತ ಅರ್ಥ. ಅರ್ಥ ಆಯ್ತಾ?
ಹಾಗೆ ಮಾಡಬೇಡಿ ಅಂತ ಮನೋತಜ್ಞರು ಹೇಳ್ತಾರೆ. ಅಂದರೆ ವಿಷಯೇಂದ್ರಿಯ ಸಂಯೋಗಾತ್ ಎತ್ತದಗ್ರೇ ಅಮೃತೋಪಮಂ. ಅನುಭವಿಸ್ತಾ ಇದ್ದಾಗ ಹ್ಞೂ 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 ಪಶ್ಚಾತ್ ವಯಸ್ಸಾದ ಮೇಲೆ ಬಲಹೀನತೆ ಬರ. ಶಂಕರಾಚಾರ್ಯರು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಇಂದ್ರಿಯ ಸುಖವನ್ನೇ ಯೋಚನೆ ಮಾಡ್ತಿದ್ರೆ ಬಲಹೀನತೆ, ಅದೇ ಮರಣ. ಒಂದು ಅನ್ ಅನ್ ಪುರುಷ ಸ್ತ್ರೀ ಬಗ್ಗೆ ಯೋಚನೆ ಮಾಡೋದಾಗಲಿ, ಸ್ತ್ರೀ ಪುರುಷನ ಬಗ್ಗೆ ಯೋಚನೆ ಮಾಡೋದು it is A ಬಲಹೀನತೆ ಅಂತ ಹೇಳ್ತಾರೆ ಶಂಕರರು ಸಾಧನಾ ವಿಚಾರದಲ್ಲಿ ಬಂದಾಗ. ಅದೇ ಜ್ಞಾನ ವೈರಾಗ್ಯ ಸಾಧನ ಚತುಷ್ಟಯ ಸಂಪತ್ತೆಲ್ಲ ಬೆಳೆಸ್ಕೊಂಡ್ರೆ ಅಮೃತೋಪಮ. ಶುರುಲ್ ಕಷ್ಟ ಅದು. ಯದಗ್ರೇ ಚಾನುಬಂಧೇ ಚ ದುಷ್ಟಂ ಮೋಹನಮಾತ್ಮನಃ ನಿದ್ರಾಲಸ್ಯ ಪ್ರಮಾದೋತ್ತಂ ತತ್ತಾಮಸಮುದಾಹೃತಂ, ಮುಂದಿನ ಶ್ಲೋಕ. ಇದೆಲ್ಲ ಇದ್ರೆ ಎಷ್ಟು ಚೆನ್ನಾಗಿ ಜ್ಞಾನನಿಷ್ಠೆಯಲ್ಲಿ ಅನುಭವ ಇರ್ಬೋದು. ಇಲ್ಲ ಅಂದರೆ ಹೀಗೆ ಬಹಳ ಕಷ್ಟ. ಆ ಸುಖತಃ ಕ್ರಿಯತೆ ರಾಮಾಭೋಗ ಪಶ್ಚಾತ್ ಹಂತಹ. ಅಯ್ಯೋ ಜೀವನ ವ್ಯರ್ಥ ಮಾಡ್ಕೊಂಡ್ಬಿಟ್ನಲ್ಲ. ಈ ಪೂರ್ತಿ ಇದಮಿತ್ತಮಂತ ಪುರುಷಾರ್ಥ ನಿಶ್ಚಯ ಮಾಡ್ಕೊಂಡಿರೋರ್ಗೂ ಇದು ತೊಂದರೆ ಮಾಡಲ್ಲ. ಈ ಕಡೆ ಪೂರ್ತಿ ವ್ಯವಹಾರದಲ್ಲೇ ಇದ್ದು ಮುಳುಗೋರಿಯವ್ರಿಗೂ ಈ ತೊಂದರೆ ಮಾಡಲ್ಲ. ಈ ಅರ್ಧಂಬರ್ಧ ಇರ್ತಾರಲ್ಲ, ಸಾಧನೆ ಮಾಡ್ತೀನಿ ಅಂತಲೂ ಇಷ್ಟ, ಇಂದ್ರಿಯ ಸುಖನೂ ಬೇಕು ಅಂತ ಇಷ್ಟ, ಅವ್ರಿಗೆ ಈ ಪ್ರಾಬ್ಲಮ್. ಸತ್ವಕ್ಕೆ ಹೋಗ್ಬೇಕಾ ರಜಸ್ಗೆ ಹೋಗ್ಬೇಕಾ ಗೊತ್ತಾಗಲ್ಲ. ಕೊನೆಗೆ ಏನಾಗ್ತಾರೆ, ಈ ಇದು ಈ ಲೈಟ್ ಹಾಕಿದಾಗ ಈ ರಾತ್ರಿ ಹೊತ್ತು ದೀಪದ ಹುಳು ಬರುತ್ತಲ್ಲ, ದೂರದಿಂದ ಬರುತ್ತೆ ಅಂತ ಹಿಂಗೆ ಬರುತ್ತೆ, ದೂರದಿಂದ ಬಂದು ಟಪಕ್ ಅಂತ ಹೊಡಿಯುತ್ತೆ. ಅದೇನನ್ಸತ್ತೆ, ಅಲ್ಲಿ ಅಮೃತ ಸಿಗ್ತಾ ಇದೆ ನನಗೆ ಅಂತ ಏನೋ ಟಬಕ್ ಅಂತ ಬಿತ್ತು, ಪ್ರಾಣ ಹೋಯಿತು. ಇವನು ಹಾಗೆ ಜಪ ಮಾಡ್ತಾಯಿದ್ದೀನಿ ಮಾಡ್ತಿದ್ದೀನಿ ಅಂತ ಅವನಿಗೆ ಜಪ ಲಕ್ಷ್ಯ ಎಲ್ಲೋ ಬೇರೆ ಇರುತ್ತೆ, ಲಕ್ಷ್ಯ ಅಜೂ ಅಂತ ಬರ್ತಾ ಇದ್ದಾನೆ. ಅವನ ಫೋರ್ಸ್ ಏನು ಅನ್ಕೊಳ್ತಾನೆ ಅಂದರೆ ಜಪದ ಮೇಲಿದೆ ಅಂತ. ಅವನ ಫೋರ್ಸ್ ಅಲ್ಲಿ ಅರ್ಥಕಾಮದ ಮೇಲಿದೆ. ಅವ್ನ ಮನಸ್ಸಲ್ಲಿ ಅನ್ಕೊಳ್ಳೋದು ಹೂ ಹೋಗ್ತಾ ಇದ್ದಾನೆ, ಟಬಕ್ ಅಂತ ಗೊತ್ತಿಲ್ಲದೇ ಮಾಯ ಅದು ಅಲ್ಲಿ ಹೊಡೆದು ಬಿಡುತ್ತೆ, ಬೀಳ್ತಾನೆ. ಆಮೇಲೆ ಏನಾಗುತ್ತೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ. ಆವಾಗ ಏನಾಗುತ್ತೆ, ಮುಂದಿನ ಜನ್ಮದಲ್ಲೂ ನನಗೂ ಮೋಕ್ಷ ಸಿಕ್ಕಿರಲ್ಲ, ನಿಮ್ಮಂಥ ಶಿಷ್ಯನ ಇಟ್ಕೊಂಡಾಗ ನಾನು ಮತ್ತೆ ಬರಬೇಕು, ನಿಮಗೂ ಇಲ್ಲ, ಮತ್ತು ತಿರುವಣ್ಣಾಮಲ ಇಲ್ಲ ಅಂದರೆ ಮತ್ತೆ ಇನ್ನೊಂದು ಕಡೆ ಎಲ್ಲೋ ಹೊಳ್ಳಿ Bhaja Govindam ಭಜ ಗೋವಿಂದ ಹೇಳ್ತಾರೆ ಅಷ್ಟು ಇದನ್ನೇ ಹೇಳಬೇಕು. ಅಲ್ಲೂ ಇದೇ ಥರ ಮಾಡ್ತೀವಿ. ಮತ್ತು ಮೂರನೇ ಜನ್ಮಕ್ಕೆ ಮೂರು ಎಲ್ಲ ಇಪ್ಪತ್ತೆಂಟು ರಾಜ್ಯಗಳ ನಮ್ಮಲ್ಲಿ ಭಾರತದಲ್ಲಿ ಟ್ವೆಂಟಿ ಏಯ್ಟ್ ಸ್ಟೇಟ್ಸಾ ಮತ್ತು ಮೂರು ತ್ರೀ ಯೂನಿಯನ್ ಟೆರಿಟರೀಸ್, ಇಪ್ಪತ್ತೆಂಟು ಜನ್ಮ ಒಂದೊಂದು ಸ್ಟೇಟಲ್ಲಿ ತಗೊಳ್ಳೋದು. ಇಲ್ಲಿ ತ ದಕ್ಷಿಣ ಭಾರತದಲ್ಲಿ ತಮಿಳ್ನಾಡಲ್ಲಿ ಇವರಿದ್ರಂತೆ ಬ್ರಹ್ಮಾತ್ಮ ಅಂದರೆ ಈ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲಿ ಕರ್ನಾಟಕಕ್ಕೆ ಬಂದ್ರಂತೆ, ಆಮೇಲೆ ಕೇರಳಕ್ಕೆ ಹೋದ್ರಂತೆ. ನೀವು ಬರ್ತಾ ಇರ್ತೀರ, ಕನ್ನಡ ಮಾತಾಡ್ತೀವಿ, ತಮಿಳ್ ಮಾತಾಡ್ತೀವಿ, ಮಲಯಾಳಂ ಮಾತಾಡ್ತೀವಿ, ಹಿಂದಿ ಮಾತಾಡ್ತೀವಿ, ಉರ್ದು ಮಾತಾಡ್ತೀವಿ, ಉರ್ದು ಅಲ್ಲ ಸಾರಿ, ಹಾಂ ಹಿಂದಿ ಮಾತಾಡ್ತೀವಿ, ಒರಿಸ್ಸಾ ಒರಿಯಾ ಮಾತಾಡ್ತೀವಿ, ಇದೇ ಅಷ್ಟೇ ನಮ್ಮ ಜೀವನ. ಗೊತ್ತಾಗಲ್ಲ. ಅನುಭವಿಸಬೇಕು ಅನ್ನುವಂಥ ವೃತ್ತಿ ಬಂದ್ಬಿಟ್ರೆ ಕಷ್ಟ. ಅದಕ್ಕೆ ಮೂರನೇ ಅಧ್ಯಾಯದ ಮೂರನೇ ಶ್ಲೋಕದಲ್ಲಿ ನಾನು ದೀರ್ಘವಾಗಿ ಹೇಳಿದ್ದೀನಿ. ಅದಕ್ಕೆ ಗೃಹಸ್ಥಾಶ್ರಮ ಅಲ್ವಾ, ಅದು ಒಂದು ಹಂತಕ್ಕೆ. ಇವಾಗ ನಿಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಪೂರ್ವಾಶ್ರಮ ತಂದೆ ತಾಯಿಗಳಿಗೆ ಇದೇ ಥರ ಅನುಭವಿಸ್ಬೇಕು ಅಂತ ಏನಾದ್ರು ವೃತ್ತಿ ಇತ್ತ, ಅವ್ರಿಗೆಲ್ಲ ಮಕ್ಕಳನ್ನ ಮಾಡಿಕೊಂಡ್ರೆ ಮುಗಿದೋಯ್ತು. ಅಮ್ಮ ಯಾವಾಗಲೂ ಕೆ ಅಡುಗೆ ಮನೇಲಿ, ಅಪ್ಪ ಯಾವಾಗಲೂ ಆಫೀಸಲ್ಲಿ. ನಾವು ಈಗಿನ ಕಾಲದಲ್ಲೆಲ್ಲ ಹೇಗೆ ಅಂದರೆ, no we have to plan our, ಇದೆಲ್ಲ ನಾನು ಸನ್ಯಾಸಿಯಾಗಿ ಹೇಳಬಾರ್ದು, ಬಟ್ ನನಗೆ ಬರುತ್ತೆ ವಿಚಾರ. ಯಾಕೆ ನನಗಿದು ಇಂಥದ್ದೇ ಬರೋದು, ಇಂಥ ಬರೋದಕ್ಕೆ ನನಗಿದೆಲ್ಲ ಇದರಿಂದ ಕೇಳೇ ನಾನು ಸನ್ಯಾಸ ತೊಗೊಂಡ್ರು. We have to plan. ಅವ್ರು ಹೇಳೋರು ಎಷ್ಟು ಚೆನ್ನಾಗಿ ಹೇಳ್ತಾರೆ, we have to plan where we have to go. ಹಳೆ ಕಾಲದಲ್ಲೆಲ್ಲ ಹಳೆ ಕಾಲದಲ್ಲೆಲ್ಲ ಮದುವೆ ಆದಮೇಲೆ ದೇವಸ್ಥಾನ ಗುರು ನಮ್ಮ ಕುಲದೈವತಕ್ಕೆ ಹೋದ್ವಾ ಅಂತ, ಇಲ್ಲ ತಿರುಪತಿಗೆ ಹೋದ್ವಾ, ನಮ್ಮ ಕುಲ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತೊಗೊಂಡ್ವಾ, ಹಿರಿಯರ ಆಶೀರ್ವಾದ ತೊಗೊಂಡ್ವಾ ಅಂತ. ಈಗ ಹಾಗಲ್ಲ, ಮದುವೆ ಆಗ್ತಿದ್ದಾಗಲೇ ಹನಿಮೂನ್ ಪ್ಲ್ಯಾನ್ ಮಾಡಿರ್ತಾರೆ. ಪುರುಷಾರ್ಥ ಹೇಗಿದೆ ನೋಡಿ. ಅಥವಾ ಹನಿಮೂನ್ಗೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಮದುವೆ ಆಗ್ತಾರೆ. ಈಗಿನ ಕಾಲದಲ್ಲಿ ಹೇಗಿದೆ ಅಲ್ವಾ? And every six months one year we have to travel. ಯಾಕೆ ಇಲ್ಲಿದ್ದು ಇಲ್ಲಿ ಇಲ್ಲಿದ್ದಾಗಲ್ಲ, ಇರು ಇರುವಂತಹ ಮನೇಲೋ ಒಂದು ಇದೆಲ್ಲ ಆಗಲ್ಲ, ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ಏನು ಮಾಡಬೇಕು? ತಿನ್ನೋದು, ಮಲ್ಕೊಳ್ಳೋದು, ಎದ್ದು ಬರೋದು. ಸುಖತಕ್ರಿಯತೆ ರಾಮಾಭೋಗ. ಅರವ ಐವತ್ತು ಅರವತ್ತು ವರ್ಷ ಆದಮೇಲೆ ಯಾರನ್ನ ಕೇಳಿ ದುಃಖ, ವೈ ವೇಸ್ಟ್ ಮಾಡಿದ್ನಲ್ಲ ಜೀವನ ಅಂತ. ಅದು ಹಿಂದಿನ ತಂದೆ ತಾಯಿ ಹೋದ ಜನ್ರೇಷನ್ ತಂದೆ ತಾಯಿಗಳೆಲ್ಲ ನೋಡಿ, ಮದುವೆ ಆಯಿತು, ಹತ್ತೊಂಬತ್ತು ಇಪ್ಪತ್ತಕ್ಕೆ ಮದುವೆ ಆಗಬೇಕಾಗಿತ್ತು, ಮಕ್ಕಳನ್ನ ಹೆತ್ತಿದ್ರು, ಮುಗೀತು. ಅವ್ರಿಗೆ ಈ ಥರ ಕಾಮಾಸಕ್ತಿನೇ ಬರಲಿಲ್ಲ. ಯಾ ತಂದೆ ಹಿಂದಿನ ತಂದೆ ತಾಯಿಗಳಿಗೆ ಯಾರಿಗೂ ಕಾಮಾಸಕ್ತಿ ಬರಲಿಲ್ಲ. ಈ ಹಾಳು ಮಾಡಿರೋದು ಈ ಜನ್ರೇಷನಲ್ಲೇ. You have to give me time, you are not giving me time, ಇಬ್ಬರು ಹೇಳ್ಕೊಳ್ಳೋದು. No, this is your duty, you have to give time. ಕೇಳ್ಕೊಂಡ್ವ ನಾವು ಅದೆಲ್ಲ ಹಿಂದಿನ ನಿಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಪೂರ್ವಾಶ್ರಮ ತಂದೆ ತಾಯಿ ಕೇಳ್ಕೊಂಡ್ರೆ, you have give give me time ಅಂತ. ಬೆಳಗ್ಗೆಯಿಂದ ರಾತ್ರಿವರೆಗೂ ತಾಯಿ ಅಡುಗೆ ಮನೇಲಿ ಇದ್ದು ಚಪಾತಿ ಲಟ್ಸಿ ಎಲ್ಲ ಮಾಡಿ ಮಲ್ಕೊಂಡು ತಿರ್ಗಾ ಬೆಳಗ್ಗೆ ಅದೇ ಕೇಳಿದ್ರ? ಯೋಚನೆ ಮಾಡಿ. ಅದೆಲ್ಲ ಆ ವಿಚಾರದಲ್ಲೇ ತಂದೆ ತಾಯಿ ನೋಡಿ ಆದರ್ಶವಂತ ತಗೊಳ್ಬೇಕು. ಈಗ ಇಲ್ಲಾಂದರೆ ಸೈಕಾಟ್ರಿಸ್ಟ್ ಹತ್ರ ಹೋಗ್ತಾರೆ ಇಬ್ಬರೂ. ಆಕೆ ಏನು ಹೇಳ್ತಾಳೆ, ಆಕೆ ಮನೇಲೂ ಇದೇ ಆಗಿರುತ್ತೆ ಪ್ರಾಬ್ಲಮ್, ಅದಕ್ಕೆ ಅವಳು ಬಂದು ಆಫೀಸ್ಗಳು ಕಟ್ಟಿರೋದು, ಆಕೆನೋ ಆತನೋ ಸೈಕ್ಯಾಟ್ರಿಸ್ಟು. ಆವಾಗ ಈ ಥರ ಕೇಸ್ ಬಂತ ಹೇಳಿದಾಗ, ನನ್ನ ಮನೇಲೂ ಇದೆ, ನೀನು ಬಂದಿಯಲ್ವಾ ಬಾ ನನ್ನ ಮನೇಲಿ, ಅದಕ್ಕೆ ನಾನು ಓಪನ್ ಮಾಡಿರೋದು ಆಫೀಸ್ ಅಲ್ವಾ. ಆವಾಗ ಅವರಿಬ್ಬರು ಚರ್ಚೆ ಮಾಡಿಕೊಂಡು, ಅವ್ರು ನಿನ್ನ ಮನೇಲಿ ಹೀಗಾಗಿದೆಯಾ, ನನ್ನ ಮನೇಲಿದಾ, ಓ ನಾನೇ ಪರವಾಗಿಲ್ಲ, ಆವಾಗ ಒಂದು ಸೊಲ್ಯೂಷನ್.
ಯೋಚನೆ ಮಾಡಿ. ಸೈಕ್ಯಾಟ್ರಿಸ್ಟ್ ಹಣೆ ಬರಾನ ಯಾರನ್ನು ಯಾರೆಲ್ಲ ಹೋಗ್ತಾರಲ್ವ, ನನಗೆ ಅಷ್ಟು ಕೋಪ ಬರುತ್ತೆ ಅವ್ರು ನೋಡಿದ್ರೆ. ಎಷ್ಟು ಚೆನ್ನಾಗಿ ಶಾಸ್ತ್ರ ಹೇಳ್ತಿದೆ, ನಿನ್ನ ನಿನ್ನ ಲೈಫನ್ನು ನೀನು ರೂಟೀನ್ ಚೆನ್ನಾಗಿ ಬದಲೇ ಬದಲಾವಣೆ ಮಾಡ್ಕೋ, ಯಾವ ಆಶ್ರಮದಲ್ಲಿದೆಯೋ ಅದನ್ನು ಮಾತ್ರ ಕೇಳು. ಬ್ರಹ್ಮಚಾರಿ ಆಗಿದರೆ ಯಾಕೆ ನಿನಗೆ ಗೃಹಸ್ಥನ ಚಿಂತನೆ, ಗೃಹಸ್ಥ ಆಗಿದರೆ ಯಾಕೆ ನೀನು ಬ್ರಹ್ಮಚಾರಿಯ ಚಿಂತನೆ, ನೆಕ್ಸ್ಟ್ ನೀನು ವಾನಪ್ರಸ್ಥಕ್ಕೆ ಹೋಗಬೇಕು, ವಾನಪ್ರಸ್ಥಕ್ಕೆ ಏನು ಬೇಕೋ ಅದು ರೆಡಿ ಮಾಡ್ಕೋ, ವಾನಪ್ರಸ್ಥ ಆದರೆ ನಿನಗೆ ಯಾಕೆ ಗೃಹಸ್ಥ ಚಿಂತನೆ, ಅದೆಲ್ಲ ಮುಗಿಸ್ಕೊಂಡು ಬಂದಿದೆ, ಸನ್ಯಾಸಿ ಆಗಬೇಕು. ಆ ರೀತಿಯಾಗಿ ಮಾಡ್ಕೊಳ್ಳೋದು ಬಿಟ್ಟರೆ ಈ ಅರ್ಥ ಸುಖ ಕಾಮದಲ್ಲಿ ಏನಿದೆ ಅಲ್ವಾ? ಇದನ್ನು ಕಾಯಿನ್ ಮಾಡಿದ್ದೇ ನಮ್ಮ ಸನಾತನ ಧರ್ಮಿಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೋಕ್ಷಕ್ಕೆ ಗುರು ಗುರು ಗುರಿಯಾಗಿಟ್ಕೊಂಡು ಆಶ್ರಮ ವ್ಯವಸ್ಥೆ ಎಲ್ಲ ಮಾಡಿದ್ರು. ಇವನಿಗೆ ಅದೂ ಇಲ್ಲ, ಇದೂ ಇಲ್ಲ, ಏನೂ ಇಲ್ಲ. We will go to counselling ಅಂತಾರೆ. ಎಷ್ಟು ಜನ ಬರ್ತಾರೆ ಗೊತ್ತಾ ಕೌನ್ಸಿಲಿಂಗ್ ಮಾಡೋಕ್ಕೆ? ನೀವು ಸಜೆಸ್ಟ್ ಮಾಡಿ ಅಂತ ಬರೆಲ್ಲ ಕೇಳ್ತಾರೆ ನಮಗೆ. ಕೌನ್ಸಿಲಿಂಗ್ ಸಜೆಸ್ಟ್ ಮಾಡಿ ಅಂತ ಕೇಳಿ, this person is not compatible, ಅಮ್ಮ ಹೇಳಿದ್ರು, this person is not compatible to me Swami, what do you think ಅಂತ. ಹಣೆ ಬರ ಅಂದ್ಕೊಂಡೆ. Do you suggest that I take past life regression? You rig you have to regret your life, and I should also regret my life because you are coming and talking to me like this ಅಂತ ಹೇಳಬೇಕು. ಆಕಾಶಿಕ್ ರೆಕಾರ್ಡ್ಸ್ ಮಾಡ್ತೀನಿ ಅಂದರು. ಆವಾಗಲೇ ನನಗೆ ಗೊತ್ತಾಯ್ತಿದ್ದು ಏನು ಆಕಾಶಿಕ್ ರೆಕಾರ್ಡ್ಸು ಅಂತ. ಇದು ಆಕಾಶಿಕ್ ರೆಕಾರ್ಡ್ಸು ಅಂತ ನನಗೆ ಗೊತ್ತಿರಲಿಲ್ಲ, ಆಮೇಲೆ ಆವಾಗಲೇ ಗೊತ್ತಾಯಿತು. ಈ ಪಾರ್ಟ್ನರ್ ಕಂಪ್ಯಾಟಿಬಿಲಿಟಿ ಇಲ್ಲ, ಸೊ ಕಂಪ್ಯಾಟಿಬಿಲಿಟಿ ಇಲ್ಲ ನೀವು ತಿಳ್ಕೊಳ್ಬೇಕು, ಫಿಸಿಕಲಾಗಿ ಸರಿಗಿಲ್ಲ ಅಂತ. ಸೊ ಅದಕ್ಕೇನು ಮಾಡಬೇಕು, ನನಗೆ ಮನಸ್ಸು ತುಂಬ ಆಸೆ ಜಾಸ್ತಿ, ಈ ಈತ ನನಗೆ ಸ್ಯಾಟಿಸ್ಫೈ ಮಾಡ್ತಿಲ್ಲ, ಏನು ಮಾಡಬೇಕು? ಆಕಾಶಿಕ್ ರೆಕಾರ್ಡ್ಸ್ ತೊಗೊಂಡ್ರೆ ಹಿಂದಿನ ಜನ್ಮದಲ್ಲಿ ಏನಾಗಿದ್ದು ಅಂತ ಗೊತ್ತಾ ಗೊತ್ತಾದರೆ ಏನು ಮಾಡ್ತೀಯಮ್ಮ? ಹಾಂ, ಏನು ಮಾಡೋಕ್ಕೆ ಸಾಧ್ಯ? ಅಂದರೆ ನಿನ್ನ ಮನಸ್ಸಲ್ಲಿ ಏನಿದೆ, ನೀನು ಬಿಟ್ಟು ಹೋಗಬೇಕು ಅಂತಿದೆ, ಇಲ್ಲ ಬೇರೆಯವ್ರನ್ನ ಕಟ್ಟಬೇಕು ಅಂತಿದೆ. ಯೋಚನೆ ಮಾಡಿ. ಸುಖತ ಕ್ರಿಯತೆ ರಾಮಾಭೋಗ ಪಶ್ಚಾತ್, ದುಃಖ ಪಡ್ತಿದ್ಯಲ್ಲ ಇವಾಗಲೇ, ಇಲ್ಲ ಅನುಭವಿಸಿದ ಮೇಲೆ ದುಃಖ ಅಂತ ಹೇಳಿದ್ರೆ, ಇಲ್ಲ ಅನುಭವಿಸ್ದೇನೆ ದುಃಖ ಪಡ್ತಿದ್ದಾರೆ, ಗೊತ್ತಾಗ್ತಿದೆಯಾ? ಪಶ್ಚಾತ್ ಹಂತಹ ಶರೀರೇ ರೋಗ. ವೆರಿ ಇಂಪಾರ್ಟೆಂಟ್ ಶ್ಲೋಕ ಇದು. ಯಾರಿಗೆ ಇಂಪಾರ್ಟೆಂಟ್ ಅವ್ರವ್ರಿಗೆ ಏನೇನು ವೀಕ್ನೆಸ್ ಇದೆಯೋ ಅದ್ರ ಪ್ರಕಾರ ಇಂಪಾರ್ಟೆಂಟ್ ತಗೊಳ್ಬೇಕಷ್ಟೆ. ಯದ್ಯಪಿ ಲೋಕೆ ಮರಣಂ ಶರಣಂ, ಶರಣಂ ಅಂದರೆ ಅಂತ್ಯಂ ಅಂತ ಇಲ್ಲ ಅರ್ಥ. ಮರಣ ಎಲ್ಲಿ ಶರಣಾಗತ್ತೆ, ಎಲ್ಲಿ ಅಂತ್ಯಗೊಳ್ಳುತ್ತೆ ಅಂದರೆ ನಮ್ಮ ಶರೀರ ಎಲ್ಲ ಮರಣದಲ್ಲಿ ಅಂತ್ಯಗೊಳ್ಳುತ್ತೆ. ಯದ್ಯಪಿ ಲೋಕೆ ಮರಣಂ ಶರಣಂ, ಮರಣ ಶರೀರ, ಲೋಕೆ is equal to ಶರೀರ, ಶರೀರ will get surrender to what? Death. ಯದ್ ಲೋಕೆ is equal to ಶರೀರ. ಯದ್ಯಪಿ ಲೋಕೆ ಮರಣಂ ಶರಣಂ ತದಪಿ, ಈ ಒಂದು ಆಫ್ಟರ್ವರ್ಡ್ಸ್, ಈ ಒಂದು ಅಲ್ಲ, even that being the case, ತದಪಿ ಪಾಪಾಚರಣಂ ನಂ ಪಾಪಾಚರಣ ಮುಂಚತಿ. ಇಷ್ಟಾಗಿ ನಿನಗೆ ಈ ತೊಂದರೆ ಎಲ್ಲ ಕೊಡ್ತಿದೆ ಅಂತ ಗೊತ್ತಾದ್ರೂ ಆ ಇಂದ್ರಿಯ ಸುಖದ ಕಡೆ ಬೇಡ ಅಂತ ಹೇಳಬೇಕಲ್ವ, ಮನಸ್ಸು ಹೇಳಲ್ಲ. ಪಾಪಿಷ್ಟನಾಗೇ ಹುಡ್ತೀನಿ ಅಂತೀಯಲ್ಲ ನೀನು, ಇನ್ನೇನು ಹೇಳ್ಬೇಕು, ನಿಂಗೆ ತಲೆ ಚಚ್ಕೊಳ್ಬೇಕು ಅಂತ.
ಈ ಶ್ಲೋಕ ಆಯಿತು, ಇದನ್ನು ವಿಸ್ತಾರವಾಗಿ ನೋಡಿದ್ದೀವಿ. ಇನ್ನೊಂದು ಶ್ಲೋಕ ನೋಡ್ಬಿಡೋಣ, ಇಲ್ಲ ನಾಳೆ ನೋಡೋಣ? ಹಾಂ, ಮುಂದಿನ ಶ್ಲೋಕ ಏನು?